PriyankKharge ಅಲ್ಲ, ಅವರು ಇನ್ನೊಂದು ಜನ್ಮದಲ್ಲಿ ಹುಟ್ಟು ಬಂದರೂ ಕೂಡ ಅವರಿಗೆ RSSನ ಬಗ್ಗೆ ಆದ ನಿಷೇಧ ಮಾಡಲಿಕ್ಕೆ ಅವರ ಹತ್ರ ತಾಕತ್ತಿಲ್ಲ.
ರಾಷ್ಟ್ರ ವಿರೋಧಿಯಾದಂಥ ಅಥವಾ ಧರ್ಮ ವಿರೋಧಿಯಾದಂಥ ಬೋಧನೆಯನ್ನು ಇಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಮಾಡಿದ್ದಿಲ್ಲ.
ಉಡುಪಿಯಲ್ಲಿ ಶಾಸಕ yashpalsuvarna ಮಾತನಾಡಿ, ಡಿಕೆಶಿಗೆ RSS ಬಗ್ಗೆ ಮಾತನಾಡುವ ನೈತಿಕತೆ ಮತ್ತು ತಿಳುವಳಿಕೆ ಇಲ್ಲ. dkshivakumar ಮುಖ್ಯಮಂತ್ರಿಯಾಗುವ ಚರ್ಚೆ ನಡೆಯುತ್ತಿದ್ದು, ಡಿಕೆಶಿಯನ್ನು ಸಿದ್ದರಾಮಯ್ಯ ಮುಂದಿನ ವರ್ಷ Congress ನಿಂದ ಹೊರಗೆ ಹಾಕಬಹುದು. ಹೊರಬಿದ್ದರೆ ಡಿಕೆಶಿ ಮುಂದಿನ ವರ್ಷ ಗಣವೇಶ ಧರಿಸಿ ಪಥಸಂಚಲನ ನೋಡಬೇಕಾಗಬಹುದು. ಡಿಕೆಶಿ ಗಣವೇಶ ಧರಿಸುವುದನ್ನು ನೋಡುವ ಭಾಗ್ಯ ಕರುನಾಡಿಗೆ ಸಿಗಬಹುದು. ಡಿಕೆಶಿ RSSಗೆ ಬರುತ್ತಾರೆ. ಟೀಕೆ ಮಾಡಿದ ಎಲ್ಲರೂ RSS ಅನ್ನು ಒಪ್ಪಿಕೊಂಡಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ RSSನವರು. ಪ್ರಧಾನಿ ನರೇಂದ್ರ ಮೋದಿಯನ್ನು ಇಡೀ ಪ್ರಪಂಚ ಒಪ್ಪಿದೆ. ಈ ವೇಳೆ RSS ಚಟುವಟಿಕೆ ಬ್ಯಾನ್ ಮಾಡಬೇಕು ಎಂಬ PriyankKharge ಸಿಎಂಗೆ ಪತ್ರ ಬರೆದಿರುವ ಹಿನ್ನೆಲೆಯ ಬಗ್ಗೆ ಮಾತನಾಡಿದ ಅವರು, PriyankKharge ಇನ್ನೊಂದು ಜನ್ಮದಲ್ಲಿ ಹುಟ್ಟಿ ಬಂದರೂ RSS ಮೇಲೆ ಕ್ರಮ ಸಾಧ್ಯವಿಲ್ಲ. RSS ನಿಷೇಧ ಮಾಡುವ ತಾಕತ್ತು ಅವರಿಗಿಲ್ಲ, ಅದು ಸಾಧ್ಯವೂ ಇಲ್ಲ. ಎಸ್ಎಸ್ಎಲ್ಸಿ ಪಿಯುಸಿಯಲ್ಲಿ ಪ್ರಥಮ ಸ್ಥಾನವನ್ನು ನೀವು ಪಡೆಯಿರಿ. ಕಲಬುರಗಿಯ ಉಸ್ತುವಾರಿ ಸಚಿವರಾಗಿ ಕರ್ತವ್ಯ ಮಾಡಿ ತೋರಿಸಿ. ಅನಂತರ ನೀವು ರಾಜ್ಯದ ಜನಕ್ಕೆ ಪಾಠ ಮಾಡಲು ಬನ್ನಿ. ಮುಸ್ಲಿಮರು ಓಲೈಕೆ ಮಾಡುವ ಇಂತಹ ಹೇಳಿಕೆಯನ್ನು ಬಿಡಿ. ಕಲಬುರಗಿಯಲ್ಲಿ ಮಸೀದಿಯ ಆಜಾದ್ ನಿಷೇಧ ಮಾಡುವ ತಾಕತ್ತು ತೋರಿಸಿ. ಪತ್ರ ಪರಿಶೀಲಿಸುವ ಮೊದಲು ಸಿಎಂ ಕುರ್ಚಿಯನ್ನು ಉಳಿಸಿಕೊಳ್ಳಲಿ. ಸಿಎಂ ಕೂಡ ಇವತ್ತಲ್ಲ ನಾಳೆ RSS ಅನ್ನು ಒಪ್ಪುತ್ತಾರೆ.
ಬಾಂಗ್ ಹಾಕುವಂಥದ್ದನ್ನು ಪ್ರಥಮವಾಗಿ ಗುಲ್ಬರ್ಗದಲ್ಲಿ ಖರ್ಗೆ ಅವರು ನಿಷೇಧ ಮಾಡುವಂಥ ಮೂಲಕ ಅವರ ತಾಕತ್ತನ್ನು ತೋರಿಸಲಿ. ಅದರ ನಂತರ RSS ಬಗ್ಗೆ ಅವರು ಮಾತಾಡಲಿ. RSS ಬಗ್ಗೆ ಮಾತಾಡಲಿಕ್ಕೆ ಅವರು ಯಾವುದೇ ನೈತಿಕತೆ ಇಲ್ಲ, ಅವರು ಯಾರಿಗೆ ಅಧಿಕಾರ ಕೂಡ ಕೊಡಲಿಲ್ಲ. ಅದರಿಂದಾಗಿ ಈ ರೀತಿಯ ಹೇಳಿಕೆಗಳಿಂದ ನಾವು ಯಾವುದು ತಲೆ ಕೆಡಿಸುವಂಥದ್ದು ಪ್ರಶ್ನೆ ಇಲ್ಲ. ಖರ್ಗೆ ಅವರಿಗೆ ನಾನು ಈಗಾಗಲೇ ಹೇಳಿದ ಹಾಗೆ ಖರ್ಗೆ ಅವರು ಆ ಸಾಧನೆ ಮಾಡಿ ನಿಜವಾದ ಒಬ್ಬ ಮಂತ್ರಿ ಅಂತ, ಒಂದು ಯಶಸ್ವಿ ಮಂತ್ರಿ ಅಂತ ತೋರಿಸುವಂಥ ಕೆಲಸವನ್ನು ಮಾಡಲಿ. CM ಪರಿಶೀಲಿಸೋಕ್ಕಿಂತ ಮುಂಚೆ CM ಅವರು ಅವರ ಕುರ್ಚಿಯನ್ನು ಉಳಿಸುವಂಥ ಕೆಲಸ ಹೇಳಿದ್ದಾರೆ. CM ಅವರು ನಾಳೆ RSS ಗಣವೇಶ ಧರಿಸ್ತಾರಾ ಅಥವಾ DKಶಿ ಧರಿಸ್ತಾರೆ ಎಂಬುದು ವಿಚಾರ ಜನರ ಮುಂದೆ ಇದೆ. ಅದರಿಂದಾಗಿ CM ಪರಿಶೀಲಿಸ್ತಿರ್ತಾರೆ. CM ಕೂಡ RSS ಅನ್ನು ಒಪ್ತಾರೆ ಇವತ್ತಲ್ಲ ನಾಳೆ ಅಂತ ಭರವಸೆ ನಮಗಿದೆ.
ಏತನ್ಮಧ್ಯೆ ಸಾರ್ವಜನಿಕವಾಗಿ RSS ಚಟುವಟಿಕೆ ನಿಷೇಧ PriyankKharge ಪತ್ರ ವಿಚಾರದ ಬಗ್ಗೆ ಮಾತನಾಡಿದ ಶಾಸಕರಾದ Raghupathi Bhat ಅವರು, RSS ಸಂಘಟನೆಗೆ 100 ವರ್ಷ ತುಂಬಿದೆ. ಸಂಘದ ಕಾರ್ಯಚಟುವಟಿಕೆಯನ್ನು ದೇಶವೇ ಮೆಚ್ಚಿದೆ. ನೆಹರು ಕಾಲದಲ್ಲಿ ಪರೇಡ್ನಲ್ಲಿ RSS ಪಥಸಂಚಲನ ಮಾಡಿದೆ. ಭಾರತವನ್ನು ಪ್ರೀತಿಸುವವರೆಲ್ಲರೂ ಹಿಂದೂಗಳು ಅನ್ನುವುದನ್ನು RSS ತತ್ವ ಹಿಂದೂ, ಕ್ರೈಸ್ತ, ಮುಸಲ್ಮಾನ ಎಂಬ ಭೇದಭಾವ RSSಗೆ ಇಲ್ಲ. ವಾಜಪೇಯಿ, ಮೋದಿ ಕೂಡ RSS ಸಂಘಟನೆಯಿಂದ ಬಂದವರು. ಅವರ ಕೆಲಸವನ್ನು ದೇಶವೇ ಮೆಚ್ಚಿದೆ. PriyankKharge ಅವರ ಈ ನಡೆಗೆ ನನ್ನ ವಿರೋಧವಿದೆ. RSS ಬೆಳೆದಷ್ಟು ರಾಷ್ಟ್ರಕ್ಕೆ ಒಳಿತು. Congress ನಲ್ಲಿರುವ ಕೆಲ ವ್ಯಕ್ತಿಗಳಿಗೆ RSSನ ಭಯ ಇದೆ. RSS ರಾಷ್ಟ್ರ ವಿರೋಧಿ, ಧರ್ಮ ವಿರೋಧಿ ಬೋಧನೆ ಮಾಡಿಲ್ಲ. RSS ಈ ರಾಷ್ಟ್ರದ ಹಿತ ಎಂದರು.
RSSನ ತತ್ವದ ಪ್ರಕಾರ ಭಾರತವನ್ನು ಪ್ರೀತಿಸುವಂಥವರು, ಭಾರತ ದೇಶದಲ್ಲಿ ವಾಸಿಸುವಂಥವರು, ರಾಷ್ಟ್ರೀಯತೆಯನ್ನು ಒಪ್ಪುವಂಥವ್ರು ಎಲ್ಲರೂ ಹಿಂದೂಗಳು ಅಂತ ಒಂದು ಭಾವನೆಯನ್ನು ಇರುವಂಥ ಒಂದು ಸಂಘಟನೆ RSS. So ಹಾಗಾಗಿ ಇಲ್ಲಿ ಪ್ರತಿಯೊಬ್ಬರು RSSನ ಜೊತೆ ಸೇರಿಸ್ಕೊಂಡು ಈ ಒಂದು ರಾಷ್ಟ್ರದ ಒಂದು ಸೇವೆಯಲ್ಲಿ ಅವರನ್ನು ತೊಡಗಿಸಿಕೊಳ್ಳುವಂಥದ್ದು ಸೂಕ್ತ ಅಂತ ನಾನು ಭಾವಿಸ್ತಾ ಇದ್ದೇನೆ. ಮತ್ತು RashtriyaSwayamsevakSangh ಇವತ್ತು ವ್ಯಕ್ತಿ ನಿರ್ಮಾಣದ ಕೆಲಸವನ್ನು ಇಡೀ ದೇಶಾದ್ಯಂತ ಇವತ್ತು ಮಾಡ್ತಾ ಇದೆ. ದೇಶದ ಸ್ವತಃ ಪ್ರಧಾನಿ ಇವತ್ತು ನರೇಂದ್ರ ಮೋದಿಯವರು ಸಂಘದ ಪ್ರಚಾರಕರಾಗಿ ಕೆಲಸ ಮಾಡಿದಂಥವ್ರು ಇವತ್ತು ಪ್ರಧಾನಿಯಾಗಿ ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ನೋಡ್ಬೋದು. ವಾಜಪೇಯಿಯವರು ಪ್ರಚಾರಕ್ಕೆ ಮಾಡಿದಂಥವ್ರು.
ಈ ವೇಳೆ ಡಿಕೆಶಿ ಅವರ ಹೇಳಿಕೆಯ ವಿಚಾರದ ಬಗ್ಗೆ ಮಾತನಾಡಿದ ಅವರು, ಅದು ಕರಿಟೋಪಿಯಲ್ಲ, RSS ಸಂಘದ ಗಣವೇಶ. ಕರಿಟೋಪಿ ಎಂದು ಕರೆಯುವ ಸ್ವಭಾವ ಒಳ್ಳೆಯದಲ್ಲ ಎಂದರು.